ನಮಸ್ಕಾರ ಫ್ರೆಂಡ್ಸ್, Gangaraj life style ಗೆ ಸುಸ್ವಾಗತ. ನಾವಿವತ್ತು ಗೌಡ್ಗೆರೆ ಚಾಮುಂಡೇಶ್ವರಿಯ ದೇವಸ್ಥಾನಕ್ಕೆ ದರ್ಶನಕ್ಕೋಸ್ಕರ ಇವಾಗ ಬಂದಿದ್ದೇವೆ. ಇವಾಗ ನೋಡ್ರಿ, ತುಂಬ ಈ ಕಡೆ ತುಂಬ ತುಂಬ ಜನ ಇದೆ. ಯಾಕಂದರೆ ಗಲಾಟೆ ಜಾಸ್ತಿ ಇರೋದ್ರಿಂದ ವಾಯ್ಸ್ ಇದು ಕೊಡ್ತಾ ಇದ್ದೀನಿ. ನನ್ನ ವಿಡಿಯೋ ಯಾರೂ ನೋಡ್ತಿಲ್ಲ ಫ್ರೆಂಡ್ಸ್. ನನ್ನ ವಿಡಿಯೋ ಸ್ವಲ್ಪ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಕಾರಣಾಂತರಗಳಿಂದ ಸ್ವಲ್ಪ ಕೆಲಸ ಕಾರ್ಯಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಂಗಾಗಿ ನನಗೆ ಕೆಲಸ ಇದ್ದಾಗ, ಫ್ರೀ ಇದ್ದಾಗ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಹಾಗಾಗಿ ದಯವಿಟ್ಟು ನನ್ನ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳುತ್ತಿದ್ದೀನಿ. ನೋಡಿ, ನಾವು ಇವಾಗ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಸ್ವಾಮಿಯ ಸನ್ನಿಧಾನಕ್ಕೆ ಬಂದಿದ್ದೇವೆ. ನಾನು, ನಮ್ಮ ಅತ್ತೆ, ನಮ್ಮ ಮನೆಯವರು, ನಮ್ಮ ಮಿಸ್ಸಸ್ಸು, ನಮ್ಮ ಫ್ಯಾಮಿಲಿ ಎಲ್ಲ ಇವತ್ತು ನಾವು ಇಲ್ಲಿಗೆ ಬಂದಿದ್ದೇವೆ. ಇದು ಫಸ್ಟ್ ಪ್ರಥಮ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಹಾಗಾಗಿ ನಾನು ಇಷ್ಟು ದಿನದಿಂದ ಬಂದಿರಲಿಲ್ಲ, ಇವತ್ತು ಬಂದಿದ್ದೀವಿ. ಹಂಗಾಗಿ ಇವತ್ತು ನಿಮಗೆ ಈ ವಿಡಿಯೋವನ್ನು ಫುಲ್ಲು ಎಲ್ಲ ತೋರ್ಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡಿ ಫ್ರೆಂಡ್ಸ್, ಶ್ರೀ ಚಾಮುಂಡೇಶ್ವರಿಯ ಬಸವನ ಒಂದು ದೇವಸ್ಥಾನ ಅದು. ಹಳೆ ಬಸವನದೊಂದು ದೇವಸ್ಥಾನ ಇದು, ಚಾಮುಂಡೇಶ್ವರಿ ಸ್ವಾಮಿ ದೇವಸ್ಥಾನ ಇದು. ಗೊತ್ತಲ್ಲ, ನೀವೆಲ್ಲ ನೋಡಿದ್ದೀರಾ, ನಾವೇನು ಹೊಸ್ದಾಗಿ ಏನು ಹೇಳೋಂಗಿಲ್ಲ. ಹಾಗೂ ನಾನು ನನ್ನ ಒಂದು ಸಮಾಧಾನಕ್ಕೆ ನಿಮಗೆಲ್ಲ ಒಂದು ವಿಷಯವನ್ನು ಹೇಳ್ಬೇಕು ಅಂತೇಳಿ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಂದರೆ ಇವತ್ತು ದರ್ಶನ ಅಂತೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಜನ ಇತ್ತು. ನೋಡಿ, ಇದು ಹಳೆ ಬಸವಣ್ಣವರ ಒಂದು ವಿಗ್ರಹ. ಹಂಗಾಗಿ ತೀರ್ಥವನ್ನು ಅಲ್ಲಿ ಹಾಕ್ತಾರೆ. ತುಂಬ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ. ದರ್ಶನ ಅಂತೂ ಇವತ್ತು ಮಾಡೋಕ್ಕಾಗಲೇ ಇಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಜನ ಇತ್ತು. ಎಲ್ಲಿ ಒಳಗಡೆ ಹೋಗೋಕ್ಕೂ ಆಗದು, ಬಿಡೋಕ್ಕೂ ಆಗದು, ಹಂಗಾಗಿತ್ತು. ಹಂಗಾಗಿ ನಾವು ಇವತ್ತು ಇನ್ನೂ ಒಂದು ದಿನ ಬರೋಣ ಅಂತೇಳಿ ಆಚೆನೇ ಕೈ ಮುಕ್ಕೊಂಡು ಬಂದ್ಬಿಟ್ಟು ದರ್ಶನ ಅಂತೂ ಮಾಡೋಕ್ಕಾಗಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ತುಂಬ ತುಂಬ ಚೆನ್ನಾಗಿತ್ತು ಚಾಮುಂಡೇಶ್ವರಿಯ ದೇವಸ್ಥಾನದ ಒಂದು ದೇವಸ್ಥಾನ. ನಾನು ಫಸ್ಟ್ ಪ್ರಥಮ ಬಂದಿದ್ದೆ ಇಲ್ಲಿಗೆ. ಕಾಯಿ ಮಾತ್ರ ಭಕ್ತಾದಿಗಳು ತುಂಬ ತುಂಬ ಕಟ್ಟಿದ್ದಾರೆ. ಅವರ ಕಷ್ಟ ಕಾಪಾಡಣೆಗಳನ್ನೆಲ್ಲ ಚಾಮುಂಡೇಶ್ವರಿ ತಾಯಿಯವರು ಒಳ್ಳೇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಾಯೆಲ್ಲ ಚೆನ್ನಾಗಿ ಅವ್ರ ಬೇಡಿಕೆ ಈಡೇರಾಗಲಿ ಅಂತೇಳಿ ಕಟ್ಟಿದ್ದಾರೆ. ಬನ್ನಿ ಮುಂದೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಊಟದ ಅನ್ನದಾಸೋಹದ ಒಂದು ಚಿತ್ರ. ತುಂಬ ರಶ್ ಇತ್ತು ನೋಡಿ. ನಾನು ತಟ್ಟೆ ಹಿಡ್ಕೊಂಡು ರಶಲ್ಲಿ ಮೇಲೆ ಹೋಗ್ತಾ ಇದ್ದೀನಿ. ಪ್ರಸಾದ ಹೆಂಗಿತ್ತು ಫ್ರೆಂಡ್ಸ್, ಹೇಳ್ಕೊಳಕ್ಕಾಗಷ್ಟು ಪ್ರಸಾದ ತುಂಬ ಚೆನ್ನಾಗಿತ್ತು. ಜನ ಅಂದರೆ ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ. ತಾಯಿ ಸತ್ಯವಂತ, ಅಷ್ಟೇ ಸತ್ಯವಂತ ತಾಯಿ ಅಮ್ಮನವರು.
ನಾನು ಫಸ್ಟ್ ಪ್ರಥಮ ಹೋಗಿದ್ದೆ, ಹಂಗಾಗಿ ಸಿಕ್ಕಾಪಟ್ಟೆ ಜನ ಇತ್ತು. ಹಂಗಾಗಿ ನಿಮಗೂ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾವು ಅನ್ನದಾಸೋಹಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇಲ್ಲ, ಇನ್ನೂ ಈಚೆ ನಿಂತಿದ್ದೀವಿ ಲೈನಲ್ಲಿ. ಸರದಿ ಸಾಲಿನಲ್ಲಿ ನಾವು ನಿಂತ್ಕೊಂಡು ಪ್ರಸಾದವನ್ನು ತಿಂದು ಬರ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳತ್ತೀನಿ.